ನೀತಿಗೆಟ್ಟ ಮೇಲೆ ನಾನು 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 ಕೋಪ ತೋರದೆ ಮೈರಪ್ಪ ತೋರ್ಬೇಕೆ?
ಮಂಜುಳಾ, ಇದ್ಯಾಕೆ ಈ ವಿರಸ?
ಕಾಮದ ಕೆಟ್ಟ ಮನನಿಟ್ಟುಕೊಂಡು ಕಂಡು ಕಂಡು ಹುಡುಗಿಯರ ಜೊತೆಗೆ ಕುಡಿದು ಕುಪ್ಪಳಿಸುವ ನಿನ್ನಂಥ ದಡದಗೆಟ್ಟವನ ಮೇಲೆ ನಾನು ವಿವರಿಸ ತೋರದೆ ಸರಸ ತೋರಿಸ್ಬೇಕೆ?
ಮಂಜುಳಾ, ಸಲ್ಲದ ಸಂಶಯವನ್ನು ತಲೆಯ ಮೇಲೆ ತುಂಬಿಕೊಂಡು ತೋರದಿರು ನೀ ದ್ವೇಷ.
ವಿನಯಗಾರ, ನೀತಿಗಾರ, ನಡವಳಿಕೆಗಾರ ಅಂತ ನಂಬಿ ನನ್ನ ಹೃದಯದಿಂದ ನಿನಗೆ ಅರ್ಪಿಸಿದ ನನಗೆ ಮೋಸ ಮಾಡಿ ಬೇರೆ ಹೆಣ್ಣಿನ ಜೊತೆ ಚಲ್ಲಾಟ ಆಡ್ತಾರೋ ನಿನ್ನಂಥವನ ಜೊತೆಗೆ ನಾನು ದ್ವೇಷ ತೋರದೆ
ಮಂಜುಳಾ, ನಿನಗೆ ತಲೆ ಸರಿ ಇದೆಯೇ?
ಪರವಾಗಿಲ್ಲ, ಪರವಾಗಿಲ್ಲ ಚಂದ್ರು, ನಿಮ್ಮನ್ನ ಪ್ರೀತಿಸಿದಕ್ಕೆ ಸರಿಯಾದ ಶಿಕ್ಷೆಯನ್ನು ಕೊಟ್ರಿ.
ನೀತಿಗೆಟ್ಟವ ನಡತೆಯಿ ನಾಕ ಮಾಂದರು ನಾನೇ. ಮಂಜುಳಾ, ಈ ರೀತಿ ನುಡಿ ಅದಕ್ಕಿಂತ ಮೊದಲು ಕೈಯಾರೆ ಒಂದು ದೊಡ್ಡ ವಿಷಯ ಕೊಟ್ಟರೆ ಅದೆಷ್ಟು ಪಾಲು ಮೇಲಾಗಿತ್ತು. ಅಂದು ಸಿಹಿಯಾಗಿದ್ದ ಬಾಳ ಗೆಳೆಯ ಜೀವನದ ಜೊತೆಗಾರ ಎಂದು ಕರೆಸಿಕೊಂಡ ಈ ನಿನ್ನ ನಾಲಿಗೆಯಿಂದ ಅದೆಂತ ಘೋರ ಶಬ್ದಗಳು ಮಂಜುಳಾ. ಮಂಜುಳಾ, ಇಂದಿನ ಕಹಿ ಪ್ರಕರಣಕ್ಕೂ ಕಾರಣ ಕೇಳಬಹುದೇ?
ಏನು ಅರಿದಂತೆ ನಟಿಸಿದರು ಚಂದ್ರು, ನಿನ್ನ ತೆರೆ ಮರೆ ಆಟ ನನಗೆ ಗೊತ್ತಿಲ್ಲ ಅಂತ ತಿಳ್ಕೋಬೇಡ.
ತೆರೆಮೆರೆ ಆಟ ಅದ್ಯಾವುದು?
ಅದನ್ನ ನಾನೇ ಹೇಳ್ಬೇಕಾ?
ಹರಿಯದ ವಿಷಯದಲ್ಲಿ ಸುಚ್ಚಿ ಮಾತನಾಡಬೇಡ ಮಂಜುಳಾ, ಮನ ಬಿಚ್ಚಿ ಹೇಳೋದು ಯಾವುದೆಂದು.
ನೀವು ಮುದ್ದಾಗಿ ಮಾತಾಡೋದ್ರಲ್ಲಿ ನಿಪುಣ ಅಂತ ನಾನ್ ತಿಳ್ಕೊಂಡಿದ್ದೆ, ಆದ್ರೆ ನಟನೆ ಮಾಡೋದ್ರಲ್ಲಿ ಇನ್ನು ನಿಪುಣರಂತ ಇವತ್ತೇ ಗೊತ್ತಾಗಿತ್ತು. ಹಾಗಾದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನಿಮ್ಮ ತೆರೆ ಮರ ಆಟ, ಇನ್ನೊಂದು ಹೆಣ್ಣಿನ ಜೊತೆಗೆ ನಿಮ್ಮ ಪ್ರೀತಿಯ ಚೆಲ್ಲಾಟ.
ಮೋಸ, ವಂಚನೆ, ಮೋಸ.
ಯಾವುದು ಮೋಸ, ಯಾವುದು ವಂಚನೆ? ಇನ್ನೊಂದು ಹೆಣ್ಣಿನ ಜೊತೆ ಚೆಲ್ಲಾಟ ಆಡ್ತಾ, ನನ್ನ ದೇಹದ ಜೊತೆಗೆ ಆಟ ಆಡ್ತಾ ನನ್ನ ಬಾಳೆ ಹಾಳು ಮಾಡೋದಕ್ಕೆ ಹೊರಟಿದ್ದು ಮೋಸನೋ? ಇಲ್ಲ, ಈ ಘಟನೆಗೆ ಪ್ರತ್ಯಕ್ಷ ಸಾಕ್ಷಿಯಾಗಿರುವ ಈ ಫೋಟೋಗಳು ವಂಚನೆಯೋ.
ನಿಜ ಮಂಜುಳಾ, ಈ ಫೋಟೋದಲ್ಲಿ ಇರುವವಳಿಗೂ ನನಗೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಮೇಲಾಗಿ ನಾನು ಇವಳನ್ನು ನೋಡಿದ ಜ್ಞಾಪಕವೇ ನನಗಿಲ್ಲ ಮಂಜುಳಾ, ಜ್ಞಾಪಕವೇ ನನಗಿಲ್ಲ.
ಇದು ಮೋಸವೇ ಸರಿ ಮಂಜುಳಾ, ಮೋಸವೇ ಸರಿ.
ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿದು ನೋಡಿ ಅಂದಂತಾಯ್ತು. ಈಗ ಈ ಫೋಟೋದಲ್ಲಿದ್ದವರು ನಾವಲ್ಲ, ನಮ್ಗಾಗ್ದವ್ರು ಯಾರು ಈ ರೀತಿ ಮಾಡಿದಾರೆ ಅಂತ ನೀವು ಹೇಳೋರಿ, ಹೌದಲ್ವೇ?
ನಿಜ ಮಂಜುಳಾ, ನೀನು ಹೇಳಿದ್ದು ಅಕ್ಷರ ಸಹ ಸತ್ಯ. ನನಗೆ ಆಗದವರು ಯಾರೋ ಮಾಡಿರುವ ಅನ್ಯಾಯವಿದು ಮಂಜುಳಾ, ಅನ್ಯಾಯ.
ಕ್ಷಮಿಸಿ, ನನ್ನ ದಯವಿಟ್ಟು ಕ್ಷಮಿಸಿ. ಈ ನಿಮ್ಮ ಕಪಟ ವ್ಯಥೆಗೆ ಕರಗಲಾರದಷ್ಟು ಕಲ್ಲಾಗಿದೆ ನನ್ನ ಹೃದಯ.
ಏನು ನಾನು ಆಡುವ ನುಡಿಗಳ ಕಪಟ ನುಡಿಗಳೇ? ನನ್ನ ಹೃದಯದ ಗದ್ದುಗೆಯ ಮೇಲೆ ಪವಳಿಸಿದ ನಿನಗೆ ನಾನು ವಂಚಿಸುವನೆ? ಅಸಾಧ್ಯ. ನನ್ನ ದೇಹದ ರಕ್ತದ ಕಣಕಣದಲ್ಲಿಯೂ ಮಂಜುಳವೇ ದಿವ್ಯದ ಪ್ರೇಮದ ರಾಗವನ್ನೇ ಹಾಡುತ್ತಿದೆ ಮಂಜುಳ. ನನ್ನನ್ನು ನಂಬು ಮಂಜುಳ, ನಾನು ದ್ರೋಹಿಯೂ ಅಲ್ಲ, ವಂಚಕನಲ್ಲ, ನಿನ್ನ ಪ್ರೇಮದ ಆರಾಧಕ ಮಂಜುಳ.
ಭಲೆ, ನಾಗರಾಜರ ಹುಯ್ಕೆ ಎಷ್ಟೊಂದು ಸರಿಯಾಗಿದೆ ನೋಡು ಚಂದ್ರು. ಈ ಫೋಟೋಗಳನ್ನು ನೋಡಿದ ಕೂಡಲೇ ಇದೇ ರೀತಿ ಪದ ಹಾಡ್ತಿದ್ ನನ್ಗೆ ಮೊದಲೇ ನಾನು ಅರ್ತಿದ್ದೆ. ದಯವಿಟ್ಟು ನೀವು ಕೈ ಮುದ್ದು ಕೇಳ್ಕೊತೀನಿ, ನಿಮ್ಮ ಕಾಲಿ ನನ್ನ ಬಾಳನ್ನ ಹಾಳು ಮಾಡಬೇಡಿ, ದಯವಿಟ್ಟು ಹೊರಟು ಹೋಗಿ ಇಲ್ಲಿಂದ. ಹಾ, ಇಷ್ಟಕ್ಕೂ ಮೀರಿ ನನ್ನ ದೇಹದ ಮೇಲೆ ನಿಮ್ಗೆ ಆಸೆ ಇದ್ರೆ ಒಂದು ಬಂಡೆಗಳ ನನ್ನ ತಲೆ ಮೇಲೆ ಎತ್ತಿ ಹಾಕಿ ನಿಮ್ಮ ಕಾಮದಾಹವನ್ನ ಪೂರೈಸ್ಕೊಳ್ಳಿ. ಬನ್ನಿ.
ಮಂಜುಳ, ನಿನ್ನ ಬಾಲಿಗೆ ಸತ್ತ ಹೆಣವನ್ನು ಅರಿದು ತಿನ್ನುವಂತೆ ಹೆಸರಗತ್ತಿಯಾಗಿ ಬಿಟ್ಟಿದ್ದೇನೆ ನಾನು. ಚಾಡಿ ನುಡಿಗಳ ಕೇಳಿ ನೊಂದ ನಿನ್ನ ಸುತ್ತು ನುಡಿಗಳು ಉಚ್ಚೆದ್ದು ಕರಿ ನಾಗರಿಗಿಂತ ಹೆಚ್ಚಾಗಿ ನನ್ನನ್ನು ಕಚ್ಚುತ್ತಿದೆ. ಕೇಳಿಲ್ಲಿ, ಅಗ್ನಿಗೆ ಆರಿ ಪ್ರಾಣ ಕಳೆದುಕೊಳ್ಳಬಲ್ಲೆ, ಆದ್ರೆ ನಿನ್ನ ಪ್ರೀತಿಯನ್ನು ಕಳೆದುಕೊಳ್ಳಲು ನಾನು ಸರ್ವತ ಸಿದ್ಧನಲ್ಲ ಮಂಜುಳಾ, ಸರ್ವತ ಸಿದ್ಧನಲ್ಲ.
ಹಾಗಾದ್ರೆ ನನ್ನ ಮೇಲೆ ಅಷ್ಟೊಂದು ಅಭಿಮಾನ ನಿಮಗಿದ್ದಿದ್ರೆ ನನ್ನದೊಂದು ಭಾಷೆ ನಡೆಸ್ಕೊಡ್ತೀರಾ?
ಬರೇ ಮಾತೇಕೆ ಮಂಜುಳಾ, ನೀನು ಕೇಳಿದರೆ ನನ್ನ ಅಡೆದವರು ಸಾಕ್ಷಿಯಾಗಿ ನನ್ನ ಪ್ರಾಣವನ್ನೇ ಕೊಡುತ್ತೇನೆ. ಹೇಳು ಮಂಜುಳಾ, ಹೇಳು, ನಾ ಯಾವ ದೇವತೆಗೆ ಬಲಿಯಾಗಬೇಕು ಹೇಳು ಮಂಜುಳಾ, ಹೇಳು.
ಚಂದ್ರು, ನಿಜವಾಗ್ಲೂ ನನ್ನ ಹಿತೈಷಿ ನೀವಾಗಿದ್ರೆ, ನನ್ನ ಬದುಕಿ ನಿಮ್ಗೆ ಬೇಕಾಗಿದ್ದಿದ್ರೆ ನಿಮ್ಮ ಪ್ರೀತಿಯನ್ನ ಬಲಿ ಕೊಟ್ಟು ನನ್ನ ಜೊತೆ ಒಡ ಹುಟ್ಟಿದನಂತೆ ಮರ ಹುಟ್ಟಬೇಕು.
ಅಯ್ಯೋ ವಿಧಿಯೇ,
ಭಾತೃಬಂಧನ ತೋರಿಸುವ ಈ ರಾಖಿಯನ್ನು ಕಟ್ಟುವುದಕ್ಕೆ ನಿಮ್ಮ ಕೈಯನ್ನು ಮುಂದೆ ಚಾಚಬೇಕು. ಇದು ನಾನು ನಿಮ್ಗೆ ಹೇಳ್ತಾ ಇರೋ ಭಾಷೆ.
ಅಯ್ಯೋ ವಿಧಿಯೇ, ಎಂತ ವಿಷಮಯ ಪರಿಸ್ಥಿತಿಯನ್ನು ತಂದೊಡ್ಡಿದೆ. ಈ ಭಾಷೆಯ ಸಂಕೋಲಿಯಿಂದ ನಾನು ಹೇಗೆ ಪಾರಾಗಲಿ? ಇಂಥದೇ ಭಾಷೆಗಾಗಿ ರಾಮ ವನವಾಸ ಮಾಡಿದ, ಪರಶುರಾಮ ತನ್ನ ಎತ್ತ ತಾಯಿಯ ಕತ್ತನ್ನು ಕಡಿದ. ಇರಲಿ, ಕೊಟ್ಟ ಭಾಷೆ ಬಿಟ್ಟ ಬಾಣದಂತೆ ತಪ್ಪಲಾರೆ. ಕೇಳು ಮಂಜುಳ, ನಿನ್ನ ಮನದೊಳಗಿರುವ ಸಂಕೇತವನ್ನು ಬಡಿದೋಡಿಸಲು ನಿನ್ನ ರಾಖಿಯನ್ನು ಕಟ್ಟಲು ಕೈ ಚಾಚಿ ನಿಂತಿರುವೆ. ಬಾ ಮಂಜುಳ, ವೇಚಿಸದೆ ಪ್ರೇಮದತ್ತನ್ನು ದಾಟುವ ನಮ್ಮ ಡೋಣಿಯನ್ನು ಒಂದೇ ಒಡಲಿನಲ್ಲಿ ಕಡಿದು ಹಾಕಲು ನಿನ್ನ ರಾಖಿಯನ್ನು ಕಟ್ಟು ಸೋದರಿ.
ಚಂದ್ರು, ಇನ್ನು ಮುಂದೆ ಯಾವತ್ತೂ ನನ್ನನ್ನ ಪ್ರೇಮಿಯಂತೆ ಮಾತಾಡಬಾರ್ದು. ಇನ್ನು ಮುಂದೆ ಯಾವತ್ತು ನನ್ನೊಂದಿಗೆ ಇನಿಯದಂತೆ ನಿಮ್ಮ ಮುಖ ಕೂಡ ನನಗೆ ತೋರಿಸಬಾರ್ದು, ತೋರಿಸಬಾರ್ದು.
ಹಾ ಶ್ರೀ ಮಾರುತೇಶ್ವರ ನಾಣೆಗೂ ನಾನು ನಿನ್ನನ್ನು ಮಾತನಾಡಿಸಲಾರೆ. ಒಂದು ವೇಳೆ ಮಾತನಾಡಿಸುವ ಪ್ರಮೇಯ ಬಂದರೆ ಹಿನಿಯಳಾದ ನಿನ್ನನ್ನು ಸಹೋದರಿ ಎಂದು ಭಾವಿಸಿ ಮಾತನಾಡಿಸುವೆ.
ಹಾಗೆಯೇ ನಿನ್ನ ಮುಖ ಕೂಡ ತೋರಿಸಲಾರೆ. ಒಂದು ವೇಳೆ ನಿನ್ನ ಮುಖ ನೋಡುವ ಪ್ರಸಂಗ ಬಂದರೆ ಇನಿಯನಾದ ನಾನು ನಿನ್ನ ಅಣ್ಣನಾಗಿ ಮುಖ ತೋರಿಸಿ ಮಾತನಾಡಿಸುವೆ. ಈ ರಾಖಿಯನ್ನು ಧರಿಸಿನಿಂದ ನಿನ್ನ ರಕ್ಷಣೆಯ ಭಾರ ನನ್ನದಾಯಿತು ತಂಗಿ, ನನ್ನದಾಯಿತು. ಈ ನುಡಿಗೆ ತಂದ ನನ್ನ ಕಮಲೆಗೆ ತಂದ ಕುಂಕುಮ ಬಳೆ ಹೂಗಳೇ ಸಾಕ್ಷಿ. ತಂಗಿ, ನಿನ್ನ ಸೌಭಾಗ್ಯ ಅಳಿಸದಿರ್ಲಮ್ಮ, ಅಳಿಸದಿರಲೇ. ತಂಗಿ, ನಿನ್ನ ಸಂಸಾರ ಈ ಬಳೆಗಳಂತೆ ಸದಾ ಕಂಗೊಳಿಸಲಿರ್ಲಮ್ಮ, ಸದಾ ಕಂಗೊಳಿಸಲಿರಲೇ. ತಂಗಿ, ನಿನ್ನ ಸಂಸಾರ ಈ ಮಲ್ಲಿಗೆ ಅಂತ ಸದಾ ಸೌರಭ ಸೋಸಿ ಬರ್ಲಿ ತಂಗಿ, ಸದಾ ಸೌರಭ ಸೋಸಿ ಬರ್ಲಿ. ತೃಪ್ತಿ ಆಯ್ತ ತಂಗಿ, ತೃಪ್ತಿ ಆಯ್ತೆ. ತಂಗಿ, ಈ ದುರ್ದವಿ ಅಣ್ಣನನ್ನು ಹೋಗುವ ಮೊದಲು ನಿನ್ನ ನಿನಗೊಂದು ಹಿತ ನುಡಿ, ನಮ್ಮ ಸಂಬಂಧವನ್ನು ಬದಲಿಸಲು ಕಾರಣರಾದ ಆ ನಿನ್ನ ಆಧುನಿಕ ಬ್ರಹ್ಮನ ಬಗ್ಗೆ ಮಾತ್ರ ನೀ ಜಾಗೃತಳಾಗಿರು, ಜಾಗೃತಳಾಗಿರು.
ಮರೆಯಲಾರವು ಗೆಳತಿ, ಕೂಡಿ ನಡೆವ ನನ್ನೊಡತಿ.
ತಂಗಿ, ನಾ ಬರುತ್ತೇನಮ್ಮ. ಇಲ್ಲ ಇಲ್ಲ, ನಾ ನಾ ಹೋಗುತ್ತೇನೆ.
ಮರೆಯಲಾರವು ಗೆಳತಿ, ಕೂಡಿ ನಡೆವ ನನ್ನೊಡತಿ. ಮರೆಯಲಾರವು ಗೆಳತಿ, ಕೂಡಿ ನಡೆವ ನನ್ನೊಡತಿ. ನನ್ನ ಬಾಳ ಸಂಗಾತಿ ನೀನೆ ನನ್ನ ಸಂಪ್ರೀತಿ, ನನ್ನ ಬಾಳ ಸಂಗಾತಿ ನೀನೆ ನನ್ನ ಸಂಪ್ರೀತಿ.
ಛೀ! ಈ ಜಗತ್ತಲ್ಲಿ ಯಾರ ನಂಬಬೇಕು, ಯಾರನ್ನ ಬಿಡಬೇಕು ಒಂದು ಅರ್ಥ ಆಗ್ತಾ ಇಲ್ಲ. ಆದ್ರೂ ಈ ಚಂದ್ರನ ಮಾತು ಮುತ್ತು ಇದ್ದಂತೆ. ಆದ್ರೆ ಈ ಘಟನೆಗೆ ಸಾಕ್ಷಿಯಾಗಿರುವ ಈ ಫೋಟೋಗಳು.